ಈ ಗೀತೆ ಹೇಳ್ಬೇಕು ಅಂತಂದ್ರೆ ಮುಂಚೆ ಕಾಲೇಜಿನಲ್ಲಿ ಒಬ್ಬ ಕರಿ ಹುಡುಗ ಇರ್ತಾನೆ. ಬಿಳಿ ಹುಡುಗಿ ಏನ್ ಮಾಡ್ತಾ ಇರ್ತಾಳೆ ಅಂದ್ರೆ, ಏ ಕರಿ ಹುಡುಗ ನೀನ್ ಆ ಕಡೆ ಕುತ್ಕೋ, ಆ ಕಡೆ ಕುತ್ಕೋ ಅಂತ ಅಂತಾರೆ. ಅಡ್ಮಿಷನ್ ಆಗಿದ್ದಾಗ ಅವನ್ನ ರೇಗಿಸ್ತಿರ್ತಾರೆ, ಏ ಕರಿಯ ಕರಿಯ ಕರಿಯ. ನಾವು ಹಿರಿಯರು ಹೇಳ್ತಾರೆ ಕಪ್ಪು ಕಸ್ತೂರಿ ಅಂತ, ಹೌದಾ? ಅದೇ ರೀತಿಯಾಗಿ ಆ ಹುಡುಗಿ ರೇಗಿಸ್ತಲೇ ಇರ್ತಾಳೆ. ಈ ಹುಡುಗ ಜಾನಪದ ಕಲಾವಿದನಾಗಿರ್ತಾನೆ. ಯಾವ ಹುಡುಗ? ಆ ಕರಿ ಹುಡುಗ ಜಾನಪದ ಕಲಾವಿದನಾಗಿರ್ತಾನೆ. ಆ ಕಲೆಯನ್ನ ಪ್ರೋತ್ಸಾಹ ಮಾಡ್ಬೇಕಲ್ವಾ? ನೋಡ್ರಿ, ಅವನ ಆ ಹುಡುಗಿಗೆ ಏನ್ ಹೇಳ್ತಾನೆ ಅಂತಂದ್ರೆ, ಅವನು ಮಾತಾಡಕ್ ಹೋಗಲ್ಲ, ಅದನ್ನ ಜಾನಪದ ಗೀತೆಯಲ್ಲಿ ಹೇಳ್ತಾನೆ. ಓಕೆ? ಯಾಕಲೇ ಓಯ್ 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 ಯಾಕಲೇ ಬಿಳಿ ಹುಡುಗಿ ಕರಿ ಹುಡುಗನ ನೋಡಿ ಕಿಲ ಕಿಲನೆ ನಗತಿಯಲ್ಲೇ, ಒಸಿ ತೆಳ್ಳಗೆ ಬೆಳ್ಳಗೆ ಇದ್ದೀವ್ ನೀ ಅಂತ ಜಂಬಾನೆ ಜಂಬಾ ಕಣೆ, ಹೇಳೆ ಹುಡುಗಿ ಜಂಬಾನೆ ಜಂಬಾ ಕಣೆ. ಯಾಕಲೇ ಓಯ್ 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 ಯಾಕಲೇ ಬಿಳಿ ಹುಡುಗಿ ಕರಿ ಹುಡುಗನ ನೋಡಿ ಕೆಲ ಕೆಲನೆ ನಗತಿಯಲ್ಲೇ, ಒಸಿ ತೆಳ್ಳಗೆ ಬೆಳ್ಳಗೆ ಇದ್ದೀವ್ ನೀ ಅಂತ ಜಂಬಾನೆ ಜಂಬಾ ಕಣೆ, ಹೇಳೆ ಹುಡುಗಿ ಜಂಬಾನೆ ಜಂಬಾ ಕಣೆ.
ವಿಡಿಯೋ ಆನ್ ಮಾಡಿದೀಯಾ?
ಕಪ್ಪೆಂದು ಜರಿತೀಯಲ್ಲೇ ನಿನ್ನ ಕಂಟಾಡಿಗೆ ಕಪ್ಪಲ್ಲವೇ, ಕಪ್ಪೆಂದು ಜರಿತೀಯಲ್ಲೇ ನಿನ್ನ ಕಂಟಾಡಿಗೆ ಕಪ್ಪಲ್ಲವೇ, ನಿನ್ನ ತಲೆ ಕೂದಲು ಕಪ್ಪಲ್ಲವೇ, ನಿನ್ನ ತಲೆ ಕೂದಲು ಕಪ್ಪಲ್ಲವೇ. ತಿರುಪತಿಯ ತಿಮ್ಮಪ್ಪ, ತಿರುಪತಿಯ ತಿಮ್ಮಪ್ಪ, ಉಡುಪಿಯ ಕೃಷ್ಣಪ್ಪ, ಇವರೆಲ್ಲ ಕಪ್ಪಲ್ಲವೇ, ಹೇಳೆ ಹುಡುಗಿ ಇವರೆಲ್ಲ ಕಪ್ಪಲ್ಲವೇ. ಯಾಕಲೇ ಓಯ್ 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 ಯಾಕಲೇ ಬಿಳಿ ಹುಡುಗಿ ಕರಿ ಹುಡುಗನ ನೋಡಿ ಕೆಲ ಕೆಲನೆ ನಗತಿಯಲ್ಲೇ, ಒಸಿ ತೆಳ್ಳಗೆ ಬೆಳ್ಳಗೆ ಇದ್ದೀವ್ ನೀ ಅಂತ ಜಂಬಾನೆ ಜಂಬಾ ಕಣೆ, ಹೇಳೆ ಹುಡುಗಿ ಜಂಬಾನೆ ಜಂಬಾ ಕಣೆ. ಊರೂರು ಕೇಕೇರಿ ಸುತ್ತಿದರು ನಿನ್ನ ಉತ್ತಮನೇ ಅಂತಾರಲ್ಲೇ, ಓಯ್ ಓಯ್ ಊರೂರು ಕೇಕೇರಿ ಸುತ್ತಿದರು ನಿನ್ನ ಉತ್ತಮನೇ ಅಂತಾರಲ್ಲೇ. ಈ ಉತ್ತಮನ ಕಟ್ಟಿಕೊಳ್ಳೋ ಭಾಗ್ಯ, ಆಹಾ ಈ ಉತ್ತಮನ ಕಟ್ಟಿಕೊಳ್ಳೋ ಭಾಗ್ಯ, ಓಹೋ ನಿನಗಿನ್ನು ಬಂದೈತಲೇ. ಯಾಕಲೇ ಓಯ್ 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 ಯಾಕಲೇ ಬಿಳಿ ಹುಡುಗಿ ಕರಿ ಹುಡುಗನ ನೋಡಿ ಕೆಲ ಕೆಲನೆ ನಗ್ತೀಯಲ್ಲೇ, ಒಸಿ ತೆಳ್ಳಗೆ ಬೆಳ್ಳಗೆ ಇದ್ದೀವ್ ನೀ ಅಂತ ಜಂಬಾನೆ ಜಂಬಾ ಕಣೆ, ಹೇಳೆ ಹುಡುಗಿ ಜಂಬಾನೆ ಜಂಬಾ ಕಣೆ. ಆ ಕರಿ ಹುಡುಗ ಮತ್ತೆ ಬೇರೆ ಯಾರು ಅಲ್ಲ, ಅವನ ಪಂಚನಹಳ್ಳಿ ಅವನೇ. ಅದಕ್ಕೆ ಯಾರು ಅಂತ ಹೇಳಂಗಿಲ್ಲ. ಅವನೇನ್ ಹೇಳ್ತಾನೆ ಅಂದ್ರೆ, ಪಂಚನಹಳ್ಳಿ ಪುಂಡೈಕ್ಳು ಕಂಡಾರೆ ನಿನ್ನ ಹೊತ್ತುಕೊಂಡು ಹೋಯ್ತಾರಲ್ಲೇ. ಓಯ್ ಓಯ್, ಪಂಚನಹಳ್ಳಿ ಪುಂಡೈಕ್ಳು ಕಂಡಾರೆ ನಿನ್ನ ಹೊತ್ತುಕೊಂಡು ಹೋಯ್ತಾರಲ್ಲೇ. ಹೊತ್ತುಕೊಂಡು ಹೋಗಿ ನಿನ್ನ, ಆಹಾ, ಹೊತ್ತುಕೊಂಡು ಹೋಗಿ ನಿನ್ನ, ಓಹೋ, ಮದುವೆನೇ ಆಯ್ತಾರಲ್ಲೇ. ಯಾಕಲೇ ಯಾಕಲೇ ಬೆಳೆ ಹುಡುಗಿ ಕರಿ ಹುಡುಗನ ನೋಡಿ ಕಿಲಕಿಲನೆ ನಗತಿಯಲ್ಲೇ. ಹೊಸಿ ತೆಳ್ಳಗೆ ಬೆಳ್ಳಗೆ ಇದ್ದು ನೀ ಅಂತ ಜಂಬಾನೆ ಜಂಬ ಕಣೆ, ಎಳೆ ಹುಡುಗಿ ಜಂಬಾನೆ ಜಂಬ ಕಣೆ, ನಿನಗೆ ಜಂಬಾನೆ ಜಂಬ ಕಣೆ.